ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಸಹಕಾರಿ ಸಂಘದ ಅಭಿವೃದ್ಧಿಗೆ ಕ್ರಿಯಾ ಯೋಜನೆ ತಯಾರಿಸಿ ಶಿವಲೀಲಾ ವಿನಯ್ ಕುಲಕರ್ಣಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ಅಭಿವೃದ್ಧಿಗೆ ಕ್ರಿಯಾ ಯೋಜನೆ ತಯಾರಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು ಮತ್ತು ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ರವರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂದು ಕೆಎಂಎಫ್ ನಿರ್ದೇಶಕರಾದ ಶಿವಲೀಲಾ ವಿನಯ್ ಕುಲಕರ್ಣಿರವರು ಹೇಳಿದರು. ಅವರು ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಸಹಕಾರಿ ಸಂಘದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಪ್ರಕಾಶ್ ಘಾಟ್ಗೆ, ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾದ ಸಿದ್ದಪ್ಪ ಪ್ಯಾಟಿ ಮತ್ತು ಉಪಾಧ್ಯಕ್ಷ ಅರ್ಜುನ್ ಪತ್ರನ್ನವರ್, ನಿರ್ದೇಶಕರಾದ ಬಸವರಾಜ್ ಮೊರಬ್, ಮಂಜುನಾಥ್ ಹೊರಕೇರಿ ಇನ್ನಿತರರು ಉಪಸ್ಥಿತರಿದ್ದರು.
ಫಸ್ಟ್ ಸಾಮಾನ್ಯ ಸಭೆ ಕರೆದಿದ್ದೀವಿ. ಈ ಸಾಮಾನ್ಯ ಸಭೆಗೆ ನಮ್ಮ ಕೆಎಂಎಫ್ ನಿರ್ದೇಶಕರಾದಂಥ ಶಿವಲೀಲಕ್ಕ ಕುಲಕರ್ಣಿ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಒಂದು ನೂತನ ನಾಮಿನೇಟ್ ಕಾರ್ಪೊರೇಟರ್ ಆದಂಥ, ಅದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾರ್ಪೊರೇಟರ್ ಆದಂಥ ಪ್ರಕಾಶನ ಘಾಟ್ಗೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ಸ್ವಾಗತ ಕೊಡ್ತಾ ಇದ್ದೇನೆ. ಅವರು ಕೂಡ ನೂತನ ಆಡಳಿತ ಮಂಡಳಿಯ ಸದಸ್ಯರು, ಉಪಾಧ್ಯಕ್ಷರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈಗ ನೂತನ ನಾಮಿನೇಟ್ ಕೆಎಂಎಫ್ ನಿರ್ದೇಶಕರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಬೇಕಂತ ಕೇಳ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ತೋಟಗಾರಿಕೆ ಇಲಾಖೆ ಎಲ್ಲ ಇಲ್ಲಿ ಇಲೆಕ್ಟೆಡ್ ಮೆಂಬರ್ಸ್ ಆಯಿತು, ಹಾಗೇನೆ ಕಾರ್ಪೊರೇಷನಿಂದ ನಾಮಿನೇಟೆಡ್, ಆಮೇಲೆ KMFಇಂದ ನಾನು ಗೌರ್ಮೆಂಟಿಂದ ನಾಮಿನೇಟೆಡ್ ಆಗಿ ಇವತ್ತೆಲ್ಲರೂ ಇಲ್ಲಿ ತೋಟಗಾರಿಕೆ ಇಲಾಖೆ ಒಳಗೆ ಒಂದು ಮೊದಲನೇ ಸಭೆ ಇಟ್ಕೊಂಡಿದ್ದು ಬಹಳ ಸಂತೋಷದ ವಿಷಯ. ಹಾಗೆಯೇ ಎಲ್ಲರೂ ನಮ್ಮವರು ಈ ಹಾರ್ಟಿಕಲ್ ಇದೇನು ಹಾಪ್ಕಾಮ್ಸ್ನಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆಯೇ ಎಲ್ಲ ಸದಸ್ಯರನ್ನು ಬಹಳ ಸಂತೋಷದಿಂದ ಇಲೆಕ್ಷನ್ಸು ಮಾಡಿದ್ರು. ಹಾಗೆಯೇ ಇವತ್ತು ಬಹಳ ಸಂತೋಷದಿಂದ ಇಲ್ಲೇ ಸುತ್ತಮುತ್ತಲಿನ ವಾತಾವರಣ ಆಗಲಿ, ಈ ಹಾಪ್ಕಾಮ್ಸ್ ಬಗ್ಗೆ ಸಾಕಷ್ಟು ಕಾಳಜಿ ಇಟ್ಟುಕೊಂಡು ಈ ಇಲೆಕ್ಷನ್ ಮಾಡಿದವ್ರು ಅದೇರಿ.
ಹಾಗನ ಮೇಲೆ ಸಾಹೇಬ್ರು, ಆಮೇಲೆ ನಮ್ಮ ಉಸ್ತುವಾರಿ ಸಚಿವರಾಗಿರ್ಬೋದು, ಎಲ್ಲರ ಒಂದು ಏನು ಸಹಾಯದಿಂದ ಈ ಹಾಪ್ಕಾಮ್ಸ್ ಮುಂಬರೋ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ನಮ್ಮ ಧಾರವಾಡ ಡಿಸ್ಟ್ರಿಕ್ಟಿಗೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ತಾವೆಲ್ಲರೂ ಇದ್ರೊಳಗೆ ಸಹಭಾಗಿಯಾಗಿ ನಮ್ಮ ಕ್ಷೇತ್ರದ ಜನಕ್ಕೆ ಏನು ಮಾಡ್ಬೋದು ಅದನ್ನು ಮಾಡೋಕ್ಕೆ ತಾವು ಬದ್ಧರದಿರಿ. ಹಾಗೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನನ್ನ ಮೇಲೆ ಇಟ್ಟಂಥ ಪ್ರೀತಿ, ಇಟ್ಟಂಥ ವಿಶ್ವಾಸದಲ್ಲಿ ನಾನು ಯಾವುದೇ ನಮ್ಮ ಪಕ್ಷದ ನಾಯಕರಿಗೆ ಕಪ್ಪು ಚುಕ್ಕಿ ಬರಲಾರ್ದಾಗೆ ನನ್ನ ಕೆಲಸವನ್ನು ಮಾಡಿ, ಜನರ ಸೇವೆಯನ್ನು ಮಾಡಿ, ಇನ್ನಷ್ಟು ಹೆಚ್ಚಿನ ನನ್ನ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠ ಮಾಡ್ತೇನೆ ಅಂತ ಹೇಳಿ ನನ್ನ ಈ ಮೂಲಕ ಹೇಳಕ್ಕೆ ಇಚ್ಛೆ.
ನನ್ನನ್ನು ನಾಮಿನೇಷನ್ ಮಾಡಬೇಕಾದ್ರೆ ಮೂಲ ಕಾರಣ ಶಿವಲೀಲಕ್ಕ ಮೇಡಮ್ ಅವರು ಹಾಗೂ ವಿನಯ್ ಕುಲಕರ್ಣಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಎರಡು ಮಾತು ಮುಗಿಸ್ತೇನೆ. ಇನ್ನೊಂದು ಏನು ಹೇಳ್ಬೇಕಂದ್ರೆ, ತೋಟಗಾರಿಕೆ ಇಲಾಖೆ ಒಳಗೆ ಭಾಳ ಅವ್ಯವಹಾರ ನಡೆದೈತೆ ಅನ್ನೋದು ನನಗೆ ಹೊರಗಿಂದ ಗೊತ್ತೈತಿ. ದಯವಿಟ್ಟು ಅದನ್ನು ನೀವು MD ಅವ್ರೇನೋ ಬಂದಾರ ಅಂತ ಹೇಳ್ತಾರೆ, ಆದರೆ ಅದನ್ನು ನೋಡಿ ಸರಿ ಮಾಡಿರಿ, ಅದೊಂದು ಮಾಡಿಕೊಡೋಕ್ಕೆ ಎರಡು ಮಾತು.